Go at Vande Bharat pace, we need to equip our rail lines to go to 130 kilometers per hour, sir. So I request the government to upgrade our rail lines.
ಲೋಕಸಭೆಯಲ್ಲಿ one of the youngest MP ಆಗಿರುವ ಬೀದರ್ನ ಸಾಗರ್ ಖಂಡ್ರೆ ಮಾತನ್ನ ಕೇಳಿದ್ರೆ ಭವಿಷ್ಯದಲ್ಲಿ ಭರವಸೆಯ ನಾಯಕನಾಗುವ ಲಕ್ಷಣಗಳನ್ನು ತೋರಿಸ್ತಾ ಇದ್ದಾರೆ. ಈಗ ನಡೀತಾ ಇರುವಂತಹ ಬಜೆಟ್ ಮೇಲಿನ ಭಾಷಣದಲ್ಲಿ, ರೈಲ್ವೆ ಬಜೆಟ್ ಮೇಲಿನ ಭಾಷಣದಲ್ಲಿ ಸಾಗರ್ ಖಂಡ್ರೆ ಚಾಪೊತ್ತುವಂತ ಒಂದು ಭಾಷಣವನ್ನು ಮಾಡಿದ್ದಾರೆ. ಕೆಲವೇ ನಿಮಿಷಗಳು ಸಿಕ್ಕಿದ್ರೂ ಕೂಡ ಆ ಕೆಲವೇ ನಿಮಿಷಗಳಲ್ಲಿ ಸಾಗರ್ ಖಂಡ್ರೆ ಭಾಷಣ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿದೆ.
More than 700 deaths and more than 2,000 injuries have happened in the past 10 years. So for this, I request the central government to also look into this. Kavach is being brought in to ensure that these collisions and derailments do not happen. But however,
ಅಂದರೆ ಅವರು ಆರಂಭದಲ್ಲಿ 26 ವರ್ಷದ ಯುವಕ, ಇವ್ರು ಗೆದ್ದು ಲೋಕಸಭೆಗೆ ಹೋಗಿ ಏನು ಮಾಡ್ತಾರೆ, ಅನುಭವ ಇಲ್ಲ ಏನಿಲ್ಲ, 56 ವರ್ಷದ ಭಗವಂತ್ ಖೂಬಾ ಎದುರು ಇವ್ರು ಗೆಲ್ತಾರಾ ಅಂತೆಲ್ಲ ಮಾತಾಡಲಾಗಿತ್ತು. ಆದರೆ ಸಾಗರ್ ಖಂಡ್ರೆ ತಾನೇನು ಅನ್ನೋದನ್ನು ಪ್ರೂವ್ ಮಾಡಿಕೊಂಡು ಲೋಕಸಭೆಯಲ್ಲಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಕೊಳ್ತಾ ಇದ್ದಾರೆ ತಮ್ಮ ಮಾತಿನ ಮುಖಾಂತರ. ಅಂದರೆ ಈ ರೈಲ್ವೆ ಬಜೆಟ್ನಲ್ಲಿ ಬೀದರ್ಗೆ ಏನು ಬೇಕು, ಟ್ರೈನ್ ಆಗ್ತಾ ಇರೋ ಟ್ರೈನ್ ಆಕ್ಸಿಡೆಂಟ್ಸ್ ಏನಾಗ್ತಾ ಇದೆ, ರೈಲ್ವೆ ಅಪಘಾತಗಳು, ಅದಕ್ಕೆ ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು, ಏನನ್ನ ಅದಕ್ಕೆ ಸ್ಟಡಿ ಮಾಡಿ ಏನು ರಿಸರ್ಚ್ ಮಾಡಿ ಅದನ್ನು ತಿಳ್ಕೋಬೇಕು ಅನ್ನೋ ವಿಚಾರವಾಗಿ ಅದ್ಭುತವಾಗಿ ಮಾತನಾಡಿದ್ದಾರೆ. ಜೊತೆಗೆ ಯಾವುದೇ ಅಂದರೆ ಕೈಯಲ್ಲಿ ಪೇಪರನ್ನು ಹಿಡ್ಕೊಳ್ಳೋಕ್ಕಿಂತ ಮೊದಲು ತುಂಬ ಹೊತ್ತು ಡೇಟಾವನ್ನು ಕೂಡ ಹೇಳ್ತಾರೆ. ಎಷ್ಟು ಟ್ರೈನ್ಸು, ಎಷ್ಟು ಆಕ್ಸಿಡೆಂಟ್ಸು, ಇದೆಲ್ಲದನ್ನು ಹೇಳ್ತಾರೆ, ಸ್ಪಷ್ಟವಾಗಿ ಮಾತಾಡ್ತಾರೆ, ಜೊತೆಗೆ ತುಂಬ ಕಾನ್ಫಿಡೆಂಟಾಗಿ ಮಾತಾಡ್ತಾರೆ.
according to NCRB data, it says that in the past 10 years, more than 2.6 lakh people have died, and this is categorized into different heads. There have been collision of trains, derailment of rails, people falling from running rails, and people being run over by trains. So majority of the deaths are happening because people are being either run over by trains or they are falling from trains.
ಹಾಗೆ ನೋಡಿದರೆ ಸಾಗರ್ ಖಂಡ್ರೆ ಎದ್ದು ನಿಂತಾಗ ಮಾತಾಡೋದಕ್ಕೆ ಇವರೇನು ಮಾತಾಡಬಹುದು, ಇನ್ನು ಮೀಸೆ ಚಿಗುರದ ಹುಡುಗ ಅನ್ನೋ ರೀತಿಯಲ್ಲಿ ಅಂದ್ಕೊಂಡ್ರು. ಆದರೆ ಅವರ ಮಾತು ಶುರುವಾದಾಗ ಎಷ್ಟೊಂದು ಸ್ಫುಟವಾಗಿ ಮಾತಾಡ್ತಾ ಇದ್ದಾರೆ, ಎಷ್ಟೊಂದು ಕಾನ್ಫಿಡೆಂಟ್ ಆಗಿ ಕರೇಜಿಯಸ್ ಆಗಿ ವಿಷಯವನ್ನು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತು. ಮತ್ತು ಇಲ್ಲೆಲ್ಲೂ ಕೂಡ ಅವರ ರಾಜಕೀಯವನ್ನು ಮಾತಾಡಲಿಲ್ಲ. ಕರ್ನಾಟಕದ ಬೇರೆ ಬೇರೆ ಸಂಸದರು, ಕಾಂಗ್ರೆಸ್ನಿಂದ ಹೋಗಿರುವಂಥ ಸಂಸದರು ಸಹಜವಾಗಿ ಮೋದಿ ವಿರೋಧಿ, BJP ವಿರೋಧಿ ರಾಜಕೀಯದ ಭಾಷಣಗಳನ್ನು ಒಂದಷ್ಟು ಮಾಡ್ತಾರೆ. ಇನ್ನು BJP ಸಂಸದರು ಹೋದರೆ ಮೋದಿ ಪರವಾಗಿ, BJP ಪರವಾದ ಹೊಗಳಿಕೆಗಳನ್ನು ಮಾಡ್ತಾರೆ. ಆದರೆ ಇಲ್ಲಿ ಸಂಸದ ಸಾಗರ್ ಖಂಡ್ರೆ ಮಾಡಿದಂಥ ಭಾಷಣ ಇತ್ತಲ್ಲ, ಇದರಲ್ಲಿ ಡೇಟಾ ಇತ್ತು, ಅಂಕಿಅಂಶಗಳ ಜೊತೆಗೆ ಏನಾಗಬೇಕು ಅಭಿವೃದ್ಧಿ ಅನ್ನುವಂಥದ್ದಿತ್ತು. ಬೀದರ್ ಬಗೆಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದರು. ಬೀದರ್ ಏನು ಅಮೃತ್ ಭಾರತ್ ಅಲ್ಲಿ ಅವಕಾಶ ಸಿಕ್ಕಿದೆ, ಆದರೆ ಅದನ್ನು ಮತ್ತಷ್ಟು ಹೆಚ್ಚು ಅಭಿವೃದ್ಧಿ ಕಾಣೋ ಹಾಗೆ ಮಾಡಬೇಕು.
ಇನ್ನು ಈ ಕರ್ನಾಟಕದ ಕ್ಯಾಪಿಟಲ್ ಸಿಟಿ ಬೆಂಗಳೂರಿಂದ ಬೀದರ್ ತುಂಬ ದೂರದಲ್ಲಿದೆ, ಇನ್ನು ಬೋಗಿಗಳನ್ನು ಹೆಚ್ಚಿಸಬೇಕು, ಈ ರೀತಿಯ ಮಾತುಗಳನ್ನು ಖಂಡ್ರೆಯವರು ಸ್ಪಷ್ಟವಾದ ಧ್ವನಿಯಲ್ಲಿ ಹೇಳಿದರು. ಹಾಗೆ ನೋಡಿದರೆ ಅವರ ತಂದೆ ಈಶ್ವರ್ ಖಂಡ್ರೆ ಅರಣ್ಯ ಸಚಿವರಾಗಿದ್ದಾರೆ. ಅವರು ತಮ್ಮ ಮಾತಲ್ಲಿ ಇಷ್ಟೊಂದು ಏನು ಆ ಒಂದಷ್ಟು ಪ್ರಬುದ್ಧತೆಯನ್ನು ತೋರಿಸಿದ್ದು ಕಡಿಮೆ ಅಂತ ಹೇಳ್ಬೋದು. 26 ವರ್ಷದ ಯುವಕ, one of the youngest MP in this Lok Sabha. 25 ವರ್ಷದ MP ಬಿಟ್ಟರೆ ಶಾಂಭವಿ ಏನು ರಾಮ್ ವಿಲಾಸ್ ಪಾಸ್ವಾನ್ ಅವರ LJP ಏನಿದೆ ಆ ಪಕ್ಷದ ಲೋಕ್ ಜನಶಕ್ತಿ ಪಾರ್ಟಿಯ ಯಂಗೆಸ್ಟ್ MP ಬಿಟ್ಟರೆ ಮತ್ತೊಬ್ಬ ಯಂಗೆಸ್ಟ್, ಎರಡನೇ ಯಂಗೆಸ್ಟ್ MP ಅಂದರೆ ಇವರು. ಹಾಗೆ 27 ವರ್ಷದ ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಬರ್ತಾರೆ ಆ ಯಂಗೆಸ್ಟ್ MPs ಲಿಸ್ಟಲ್ಲಿ. ಸಾಗರ್ ಖಂಡ್ರೆ ಅವರ ಮಾತುಗಳು ತುಂಬ ಏನು ಸ್ಫುಟವಾಗಿ ಏನಾಗಬೇಕು ಅನ್ನೋದು ಅಚ್ಚುಕಟ್ಟಾಗಿ 5 ನಿಮಿಷದ ಮಾತುಗಳು. ಆ ಮಾತುಗಳಲ್ಲಿ ಸ್ಪಷ್ಟವಾಗಿ ಲೋಕಸಭೆಯಲ್ಲಿ ಇದು ನನ್ನ ಮೊದಲ ಸ್ಪೀಚು, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಮಧ್ಯದಲ್ಲಿ ಏನು ಸ್ಪೀಕರ್ಗೆ ಹೇಳ್ತಾರೆ. ಸ್ಪೀಕರ್ ಅವ್ರ ಭಾಷಣವನ್ನು ನಿಲ್ಲಿಸುವಂಥ ಸಂದರ್ಭ ಬಂದಾಗ ಸಮಯ ಆಗ್ತಾ ಇದೆ, ನೀವು ಮಾತು ನಿಲ್ಲಿಸಿ, ಬೇರೆ ಸದಸ್ಯರಿದ್ದಾರೆ ಅಂದಾಗ ಇನ್ನೊಂದಷ್ಟು ಅವಕಾಶ ಕೊಡಿ ಅಂತ ಕೂಡ ಕೇಳ್ಕೊತಾರೆ. ಕೇಳ್ಕೊಂಡು ಸ್ಪಷ್ಟವಾದಂಥ ಮಾತುಗಳಲ್ಲಿ ತಮ್ಮ ವಿಚಾರ ಮಂಡನೆ ಮಾಡ್ತಾರೆ. ಎಲ್ಲೂ ಕೂಡ ರಾಜಕೀಯ ಮಾತಾಡಿ BJP ಕೆಲಸ ಮಾಡಲಿಲ್ಲ ಅನ್ನುವ ವಿಚಾರವನ್ನು ಹೇಳಿ ಎಲ್ಲೋ ಒಂದು ಕಡೆ ತಮ್ಮ ನಾಯಕರ ಮೆಚ್ಚುಗೆ ಗಿಟ್ಸ್ಕೊಳ್ಳೋದು, ಕಾಂಗ್ರೆಸ್ ನಾಯಕರಿಂದ ಶಾಬಾಸ್ ಗಿಟ್ಸ್ಕೊಳ್ಳೋದಕ್ಕೆ ಭಾಷಣ ಮಾಡುವಂಥದ್ದು ಇದನ್ನು ಮಾಡಲಿಲ್ಲ. ಹಾಗಾಗಿ ಬೀದರ್ ಅಭಿವೃದ್ಧಿಯ ಬಗ್ಗೆ ಸಾಗರ್ ಖಂಡ್ರೆ ಅವರಿಗೆ ಮುನ್ನೋಟ ಇದೆ ಅಂತ ಅನ್ನಿಸ್ತಾ ಇದೆ. ಅದು ಭವಿಷ್ಯದಲ್ಲಿ ಈ ರೀತಿಯ MPಗಳು, ಯಂಗೆಸ್ಟ್ MPಗಳು ಇನ್ನೂ ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಈ ರೀತಿ ವಿಚಾರವನ್ನು ಇಟ್ಕೊಂಡ್ರೆ ಕಲ್ಯಾಣ ಕರ್ನಾಟಕ ಅಂತೇನು ಭಾಳಷ್ಟು ಹಿಂದುಳಿದಿರುವಂಥ ಭಾಗ ಅಂತೇನಿದೆ ಅದು ಒಂದಷ್ಟು ಅಭಿವೃದ್ಧಿನ ಕಾಣಬಹುದು. ಮಾತಿನಂತೆ ಕೆಲಸ ಕೂಡ ಮಾಡಿದರೆ ಸಾಗರ್ ಖಂಡ್ರೆ ಬರೋ ದಿನಗಳಲ್ಲಿ ಮತ್ತೊಮ್ಮೆ ಆಯ್ಕೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಒಂಥರ ಭರವಸೆ ಅಂತ ಅನ್ನಿಸ್ತಾ ಇದ್ದಾರೆ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ. 26 ವರ್ಷದ ಯಂಗೆಸ್ಟ್ ಸಂಸದ ಲೋಕಸಭೆಯಲ್ಲಿರೋರು. ಬಜೆಟ್ ಮೇಲಿನ ಭಾಷಣದಲ್ಲಿ, ರೈಲ್ವೆ ಬಜೆಟ್ ಮೇಲಿನ ಭಾಷಣ, ಅವರ ಭಾಷಣಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ.
Thank you, Chairperson sir, for allowing me to talk on the demand for grants for railways for the year 2025-26. We all know that railways plays a crucial role in developing our nation. But nowadays, when we look at the railways, the first thing that comes to our mind is the rail accidents that are happening. According to NCRB data, it says that in the past 10 years, more than 2.6 lakh people have died, and this is categorized into different heads. There have been collision of trains, derailment of rails, people falling from running rails, and people being run over by trains. So majority of the deaths are happening because people are being either run over by trains or they are falling from trains. However, we do not know, there is no report as to whether these are suicides or these are accident deaths. So I request the government to conduct a detailed study, detailed report to ensure that these accident deaths are reduced. When it comes to collision and derailment of trains, more than 700 deaths and more than 2,000 injuries have happened in the past 10 years. So for this, I request the central government to also look into this. Kavach is being brought in to ensure that these collisions and derailments do not happen. But however, Kavach is being implemented at a very slow rate. Out of the 68,000 rail kilometer line that is there in our country, only about 3,700 kilometer rail has been implemented by Kavach. So I hope that this accident death issue is sorted by the central government quickly. Along with this, not only Kavach system, sir, even the redevelopment of stations under Amrit Bharat is happening at a very slow rate. In the year 2024-25, more than 450 stations were supposed to be developed. However, only one station has been developed, only one, the target has been reached. Along with that, sir, RUBs that are being constructed by the government are of very poor quality. When the monsoon starts, when the rain starts, that time there's a lot of flooding happening in the RUBs, sir. Even the security protocols at railway stations aren't at the level they are supposed to be, sir. So I request the government to also increase the security to ensure safety and security of our passengers, sir. When it comes to overcrowding of train stations, we have all seen recently in Delhi there was a stampede which has caused more than 18 deaths, sir. So I hope that the government looks into this and overcrowding is also reduced. Sir, just give me 1 minute, sir. This is my maiden speech. When it comes to my constituency, sir, Bidar is being developed as a Amrit Bharat station. So I request even Bhalki and Kamalnagar stations to be taken up in the next phase, sir. Bidar is the farthest constituency away from the state capital of Karnataka, which is Bengaluru, sir, and it is quite farther away from Delhi also. So the connectivity to both state capital and national capital is necessary, sir. Bidar Bangalore train has been getting overcrowded since there are only 22 bogies, sir. There is a provision to add 2 more bogies and make it 24 bogies, sir, which I request the government to do so that the overcrowding reduces and the passengers are able to go better, sir. Dakshin Express stops at Hyderabad, sir. If this is extended to Bidar, then this will also enhance connectivity to Delhi, sir. Along with that, sir, one of the major demands of our constituency is Vande Bharat train from Bidar to Bangalore, sir. As I have told, it's the farthest constituency away from our state capital, sir. Currently, our rail lines are equipped to run at 100, 110 kilometers per hour. But to go at Vande Bharat pace, we need to equip our rail lines to go to 130 kilometers per hour, sir. So I request the government to upgrade our rail lines. The electrification process to Gulbarga is also underway, sir. So if this track lines are equipped, then definitely Vande Bharat can start from Bidar, sir. Sir, along with that, another Taluka Chincholi is a very backward region, sir. There's a final location survey for Tandur Cement Cluster.
Okay, please conclude. Please conclude.
Sir, just 30 seconds, sir, 30 seconds. Final location survey for Tandur Cement Cluster and Zaheerabad railway line. If it is rerouted via Taluka Chincholi, sir, this will help for the development of this region, sir. Khanapur pit line has been constructed, but passenger trains aren't being functioning, sir.
Okay. Thank you, Ji. Thank you.
This should also be developed as a junction to ease traffic at Bidar Junction, sir.
Dr. Vinod Kumar Bindji.
Sir, I'll just conclude, sir.
आप
One last line, sir. One last line.
Yeah, please conclude. Yeah.
Sir, media is the fourth pillar of democracy. So our media friends used to get 50% concession before COVID. Now the concession is stopped, sir. So I request the government to restart this construction, sir. Lastly, I would like to
Okay, thank you. Sir जी, आपका माइक चालू है, आप।